ಹಲೋ ಎವ್ರಿವನ್, ನಮಸ್ತೆ, good morning. Yes, welcome to my SR education channel. ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ and welcome all of you. We are live ನಾವು, ಜಾಯ್ನ್ ಆಗಿ ಎಲ್ಲರೂ. ಎಸ್, 8th standard ವಿಜ್ಞಾನ ಸೈನ್ಸ್ ಓದ್ತಾ ಇದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಇದು ಕ್ಲಾಸ್ ನಂಬರ್ 2 ಆಗತ್ತೆ. ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರು ಅಂತ ಇದೆ. ಓಕೆ, ಸೊ ಇದರ ಪಾರ್ಟ್ 1 ಅನ್ನ ನಿನ್ನೆ ಕ್ಲಾಸ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. ಲೆಸನ್ ವೈಸ್ MCQ ಓದ್ತಾ ಇದ್ದೀವಿ ಹಾಗಾಗಿ. ಅಂಡ್ ಇದರ ಪಾರ್ಟ್ 2 ಅನ್ನ ಇವತ್ತಿನ ಕ್ಲಾಸ್ ಅಲ್ಲಿ ಓದೋಣ್ರಿ. ಇದು ಸ್ಪೆಷಲಿ TETಗೆ. ಓಕೆ, TET paper 1 ರೀ. Paper 1 and most important ಯಾವುದಕ್ಕಂತಂದ್ರೆ PSTRಗೆ. Okay, PSTR ಅವರಿಗೆ ತುಂಬಾನೇ ಹೆಲ್ಪ್ಫುಲ್ ಆಗುವಂಥದ್ದು. ಅವರಿಗೆ ಇದೇ ಸೈನ್ಸ್ ಇರತ್ತೆ, ಸರಿನಾ? ಸೊ ತುಂಬಾನೇ ಹೆಲ್ಪ್ಫುಲ್ ಆಗತ್ತೆ ನಿಮ್ಗೆ, because ನಿಮ್ಗೆ ಅದನ್ನೇ ಕವರ್ ಮಾಡೋದ್ರಿಂದ ನಿಮ್ ಸಿಲೆಬಸ್ ಒಳಗೆ ಇದೆಲ್ಲ ಇದೆ ಸೈನ್ಸ್ ಸಿಲೆಬಸ್ ಒಳಗ. ಹಾಗಾಗಿ ನೀವು ನಿಶ್ಚಿಂತೆಯಾಗಿ ಇದನ್ನ ಓದ್ಕೋಬಹುದು. ಕ್ಲಾಸ್ ಸ್ಟಕ್ ಆಗಿದೆ, ನನ್ನ ಫೋನ್ ಒಳಗ ಆಗಿದೆ ಅಥವಾ ನಿಮ್ಗೂ ಸ್ಟಕ್ ಕಾಣ್ತಾ ಇದೆ ನೋಡಿ. ಕ್ಲಿಯರ್ ಇದೆ ಅಲ್ವಾ? ಓಕೆ, ಹಾಗೆ ಯಾರೆಲ್ಲರೂ ಕೂಡ ನೀವು ಜಾಯ್ನ್ ಆಗಿದ್ರಿ ನಮ್ಮ ಕ್ಲಾಸಸ್ ಅನ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಲೈಕ್ ಮಾಡಿ ಕ್ಲಾಸನ್ನ ಕೇಳ್ತಾ ಹೋಗಿ. ಈ ಪ್ರಶ್ನೆ ನಿನ್ನೆ ಆಗಿದ್ದು, ಇದ್ರ ಕಂಟಿನ್ಯೂ ಪಾರ್ಟ್ ಅನ್ನ ಇವತ್ತು ಫಿನಿಶ್ ಮಾಡೋಣ್ರಿ. ನನ್ಕಿನ ಮುಂಚೆ ನೀವೇನ್ ಮಾಡ್ಬೇಕು, ನಾನು ಇವಾಗ ಇದು ಒಂದು ಲೆಸನ್ ಹೇಳ್ತಾ ಇದ್ದೀನಿ ಅಂದ್ರೆ ನೀವು ಒನ್ಸ್ ಬುಕ್ ಅನ್ನ ಓದ್ಕೊಂಡ್ ಬನ್ನಿ. ಅಂಡ್ ಇದು ಅಪ್ಡೇಟೆಡ್ ಪಠ್ಯ ಪುಸ್ತಕ 2025-26 3. ಓಕೆ, ಎಸ್, ಈ ಕ್ವಶನ್ ಆಗಿತ್ತು. ಈ ಕೆಳಗಿನ ಯಾವುದು ಮಾನವರು ಮತ್ತು ಜಾನುವಾರುಗಳಿಗೆ ತಗಲುವ ಭಯಾನಕರ ರೋಗವಾಗಿದೆ? ಸಿಡುಬು, ಕ್ಷಯ, ಆಂಥ್ರಾಕ್ಸ್ ರೀ ಮತ್ತು ಪೋಲಿಯೋ ಅಂತ ಇದೆ. ಎಲ್ರೂ ಕೂಡ ರೈಟ್ ಆನ್ಸರ್ ಹಾಕಿದ್ರಿ, ಆಂಥ್ರಾಕ್ಸ್ ಅಂತ ಹೇಳಿ. Okay, yes, good morning. Anthrax ರೀ ಹಲವಾರು ಸೂಕ್ಷ್ಮ ಜೀವಿಗಳು ಮಾನವರಲ್ಲಿ ಮತ್ತು ಸಸ್ಯಗಳಲ್ಲಿ ರೋಗಗಳನ್ನ ಉಂಟು ಮಾಡೋದಲ್ಲದೆ ಪ್ರಾಣಿಗಳಲ್ಲಿಯೂ ಕೂಡ ರೋಗಗಳನ್ನ ಉಂಟು ಮಾಡ್ತಾವ್ರಿ. ಉದಾಹರಣೆಗೆ ಆಂಥ್ರಾಕ್ಸ್ ಇದೊಂದು ಬ್ಯಾಕ್ಟೀರಿಯಾದಿಂದ ಉಂಟಾಗುವಂತಹ ರೋಗ. ಇದು ಮಾನವ ಮತ್ತು ಜಾನುವಾರುಗಳಿಗೂ ಕೂಡ ತಗುಲುವಂತಹ ಭಯಾನಕ ರೋಗ ರೀ. ಜಾನುವಾರುಗಳಿಗೆ ಈ ಆಂಥ್ರಾಕ್ಸ್ ರೋಗ ತಗಲಿತಪ್ಪ ಅಂತಂದ್ರೆ ಏನಾಗತ್ತೆ, ಕಾಲು ಬಾಯಿ ಎಲ್ಲವೂ ಕೂಡ ಏನಾಗತ್ತಪ್ಪ ಅಂದ್ರ ಊದ್ಕೊಳ್ಳಂಗಾಗತ್ತ, ಮತ್ತೆ ಅಲ್ಲಿ ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗಿ ಅವರಿಗೆ ಪ್ರಾಣಿಗಳಿಗೆ ಬಹಳಷ್ಟು ತೊಂದರೆ ಆಗತ್ತೆ. ಮನುಷ್ಯ ಅಂದ್ರೆ ಗೊತ್ತಲ್ವಾ, ಇತ್ತೀಚೆಗೆ ಒಂದ್ ಸ್ವಲ್ಪ ದಿನಗಳ ಹಿಂದೆ ಬಂದಿತ್ತು ಅಲ್ವಾ, ಆಕಳುಗಳಿಗೆ ಜಾನುವಾರುಗಳಿಗೆ ಬಹಳಷ್ಟು ಸಮಸ್ಯೆಗಳಾಗಿದ್ದು ರೀ. ಓಕೆ, ಸೊ ಈ ಕ್ವಶನ್ ಇಂದ ಈ ಕ್ಲಾಸ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ ನೋಡಿ, ಈ ಕೆಳಗಿನವರಲ್ಲಿ ಯಾರು ಆಂಥ್ರಾಕ್ಸ್ ರೋಗವನ್ನ ಉಂಟು ಮಾಡುವ ಬೆಸಿಲಿಸ್ ಆಂಥ್ರೆಸಿಸ್ ಬ್ಯಾಕ್ಟೀರಿಯಾವನ್ನ ಆವಿಷ್ಕರಿಸಿದ್ರು? ಈ ಪ್ರಶ್ನೆ ಕೂಡ ಆಗಿತ್ತು ಅನ್ಸುತ್ತೆ. ರಾಬರ್ಟ್ ಕೋಚ್ ರೀ, ಲೂಯಿಸ್ ಪಾಶ್ಚರ್, ಗೆಲಿಲಿಯೋ, ನ್ಯೂಟನ್ ಅಂತ ಇದೆ. ಈ ಕೆಳಗಿನವರಲ್ಲಿ ಯಾರು ಆಂಥ್ರಾಕ್ಸ್ ರೋಗವನ್ನ ಉಂಟು ಮಾಡುವ ಬೆಸಿಲಿಸ್ ಆಂಥ್ರಾಸಿಸ್, ಓಕೆ, ಬೆಸಿಲಿಸ್ ಆಂಥ್ರಾಸಿಸ್ ಬ್ಯಾಕ್ಟೀರಿಯಾವನ್ನ ಆವಿಷ್ಕರಿಸಿದ್ರು ರಾಬರ್ಟ್ ಕೋಚ್ ರೀ.
ರಾಬರ್ಟ್ ಕೋಚ್ 1876 ನೆನ್ಪಿಟ್ಕೊಳ್ರಿ, 1876ರಲ್ಲಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಇದು ಆಗಿತ್ತು. ಇಲ್ಲಿಂದ ಸ್ಟಾರ್ಟ್ ಆಗತ್ತೆ. ಇದನ್ನ ಪ್ರತಿಯೊಬ್ಬರು ಕೂಡ ಈ ಕ್ಲಾಸನ್ನ ಲೈಕ್ ಮಾಡಿ ಪ್ರೋತ್ಸಾಹ ಕೊಡಿ, because ಇದು ನಿಮ್ಗೆ ತುಂಬಾ ಹೆಲ್ಪ್ಫುಲ್ ಆಗುವಂತದ್ರಿ. B.Ed ಆದವರಿಗೆ paper 1 ಬರೆಯಕ್ ಅವಕಾಶ ಇಲ್ಲವಾ ಈ ಸರಿ? ಓನ್ಲಿ DED ಆಗ್ಬೇಕ್ರಿ. Okay, and degree. ಸರಿ, ಈ ಕೆಳಗಿನ ಯಾವುದು ಬ್ಯಾಕ್ಟೀರಿಯಾ ಇಂದ ಹರಡುವ ರೋಗವಾಗಿದೆ? ಕ್ಷಯ, ದಡಾರ್, ಸಿತಾಳೆ, ಸಿಡುಬು. ಈ ಕೆಳಗಿನ ಯಾವುದು ಬ್ಯಾಕ್ಟೀರಿಯಾ ಇಂದ ಹರಡುವ ರೋಗವಾಗಿದೆ? ಎಕ್ಸಾಕ್ಟ್ಲಿ ಕ್ಷಯ ರೀ. ಓಕೆ, ನೋಡ್ರಿ ಎಷ್ಟು ಚಂದ ಓದ್ಕೊಂಡ್ ಬಂದಿರಿ ಎಲ್ರು ಕ್ಷಯ ಅಂತ ಹೇಳಿ. ನೀವು ಹಾಗೆ ನೆಕ್ಸ್ಟ್ ಹಿಂಗೆ ಮುಂದಿನ ಲೆಸನ್ಸ್ ಗಳನ್ನ ಓದ್ಕೊಂಡ್ ಬನ್ನಿ, ಅಂದ್ರೆ ನಿಮಗೆ ಇನ್ನೂ ಈಸಿಯಾಗಿ ಆನ್ಸರ್ ಆಗತ್ತೆ. ರೈಟ್ ರೀ? ಸೊ ಕ್ಷಯ ಇಲ್ಲಿ ಸರಿಯಾದಂತ ಉತ್ತರ. ಬ್ಯಾಕ್ಟೀರಿಯಾ ಇಂದ ಹರಡುವ ರೋಗ ಯಾವುದು ಅಂದ್ರ ಕ್ಷಯ ರೀ. ಸರಿ, ರೋಗ ಹರಡುವಂತ ಮಾರ್ಗ ಯಾವುದು ಅಂದ್ರ ಗಾಳಿ. ಓಕೆನಾ? ಗಾಳಿ ಮೂಲಕ ಅಂದ್ರೆ ಯಾರಿಗಾದ್ರೂ TB ಅಥವಾ ಕ್ಷಯ ರೋಗ ಹರಡಿತಪ್ಪ, ಅವ್ರು ಕೆಮ್ಮಿದ್ರು ಅಥವಾ ಅವ್ರು ಉಸಿರಾಟ ತಗೋತಾ ಇದ್ರು, ಮಾರ್ನಿಂಗ್ ಮಾರ್ನಿಂಗ್ ಆಗಿರ್ಬೋದು ಅಥವಾ ಅವರ ಬಹಳ ಸಮೀಪ ನಾವಿದ್ವು ಅಂದ್ರೆ ಈ ಕ್ಷಯ ರೋಗ ಗಾಳಿಯ ಮೂಲಕ ಹರಡುವಂತಹ ಚಾನ್ಸಸ್ಗಳು ಇರ್ತಾವೆ. ಸರಿ, ಸೊ ದಡಾರ್ ಆಗಿರ್ಬೋದು, ಸೀತಾಳೆ, ಸಿಡುಬು, ಪೋಲಿಯೋ ಇವುಗಳು ಏನಿದಾವ್ರಿ, ಇವು ವೈರಸ್ ಗಳಿಂದ ಹರಡುವ ರೋಗಗಳಾಗಿವೆ. ಇವು ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ರಿ. ದಡಾರ್, ಸೀತಾಳೆ, ಸಿಡುಬು, ಪೋಲಿಯೋ ಇವುಗಳು ವೈರಸ್ ಗಳಿಂದ ಹರಡುವ ರೋಗವಾಗಿದೆ. ಕ್ಷಯ ಒಂದು ಬ್ಯಾಕ್ಟೀರಿಯಾ ಇಂದ ಹರಡುವ ರೋಗ ರೀ. ಹಾಗೆ ಕಾಲರಾ ಕೂಡ ಬ್ಯಾಕ್ಟೀರಿಯಾ ಇಂದ ಹರಡುವ ರೋಗ. ಅಂಡ್ ಕಾಲರಾ ಹೇಗೆ ಹರಡ್ತದಪ್ಪ ಅಂತಂದ್ರೆ ಎಸ್, ನೀರು ಮತ್ತು ಆಹಾರದ ಮೂಲಕ. ಸರಿ, ವಿಷಮ ಶೀತ ಜ್ವರ ಆಲ್ಸೋ ಬ್ಯಾಕ್ಟೀರಿಯಾ ಮೂಲಕ ಹರಡುವಂತದ್ದು, ಇದು ನೀರಿನ ಮೂಲಕ. ಸೊ ಬ್ಯಾಕ್ಟೀರಿಯಾ ಇಂದನೇ ಅದು ಪ್ರಾರಂಭವಾಗತ್ತೆ ಈ ವಿಷಮ ಶೀತ ಜ್ವರ. ಅಂಡ್ ಅದು ಯಾವುದರ ಮೂಲಕ ಹರಡತ್ತಂದ್ರ ನೀರು ಅಥವಾ ಕಲುಷಿತ ನೀರು ಸೇವನೆ ಮಾಡೋದ್ರಿಂದ. ಸರಿ, ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಮಲೇರಿಯಾ ಉಂಟು ಮಾಡುವ ಸೂಕ್ಷ್ಮ ಜೀವಿ ವೈರಸ್, ಬ್ಯಾಕ್ಟೀರಿಯಾ, ಪ್ರೋಟೋಸೋವಾ, ಈ ಮೇಲಿನ ಯಾವುದು ಅಲ್ಲ. ಮಲೇರಿಯಾ ಉಂಟು ಮಾಡುವ ಸೂಕ್ಷ್ಮ ಜೀವಿ ವೈರಸ್, ಬ್ಯಾಕ್ಟೀರಿಯಾ, ಪ್ರೋಟೋಸೋವಾ. ಮುಂಚೆ ಕೊಟ್ಟಿದ್ರು, ಬಟ್ ಇವಾಗ ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಬಂದಿದೆ ಅಲ್ವಾ, ಹಾಗಾಗಿ ತಡೆ ಹಿಡಿದಿದ್ದಾರೆ. ಆಕ್ಚುಲಿ ಮುಂಚೆನೂ ಕೊಡಬಾರ್ದಾಗಿತ್ತು, ಏನೋ ಅವರು ಯಾವ ವಿಚಾರಕ್ಕೆ ಕೊಟ್ಟಿದ್ರೋ ಏನೋ ಗೊತ್ತಿಲ್ಲ, ಬಟ್ ಮುಂಚೆ ಕೊಡಬಾರ್ದಾಗಿತ್ತು. ಅದೇ ಮೇನ್ ಗೊಂದಲ ಸೃಷ್ಟಿ ಮಾಡಿದ್ದು. ಅದು ಒಂದ್ 2 ವರ್ಷ ಅಷ್ಟೇ ಕೊಟ್ಟರಿ, ಆಮೇಲೆ ಕೊಡಬಾರ್ದಾಗಿತ್ತು. ಆಕ್ಚುಲಿ ಅದು ಕೊಟ್ಟಿದ್ದೇ ಮೇನ್ ತಪ್ಪಾಯಿತು. ರೈಟ್ ಆನ್ಸರ್ ಇಲ್ಲಿ ಪ್ರೋಟೋಸೋವಾ. ಓಕೆ, ಪ್ರೋಟೋಸೋವಾ ಮಲೇರಿಯಾ ಉಂಟು ಮಾಡುವ ಸೂಕ್ಷ್ಮ ಜೀವಿ. ಪ್ರೋಟೋಸೋವಾ ಹರಡುವ ಮಾರ್ಗ ಏನಪ್ಪಾ ಅಂದ್ರೆ ಸೊಳ್ಳೆ ಅಲ್ವಾ. ಹೆಪ್ಟೈಟಸ್ ಹರಡುವಂತಹ ಜೀವಿ ಯಾವುದು ಅಂದ್ರೆ ವೈರಸ್ ರೀ. ಹೆಪ್ಟೈಟಸ್ ಈ ರೋಗ ಹರಡೋದು ಕೂಡ ವೈರಸ್ ನಿಂದ. ಓಕೆ, ನೀರು ಹರಡುವಂತಹ ಮಾರ್ಗ ರೀ ನೀರು. ಸರಿ, ಹೆಪ್ಟೈಟಸ್ ಇದು ಕೂಡ ವೈರಸ್. ಹೆಪ್ಟೈಟಸ್ ಆಗಿರ್ಬಹುದು, ಏಡ್ಸ್ ಆಗಿರ್ಬಹುದು, ಇವೆಲ್ಲ ವೈರಸ್ಗಳು ರೀ. ಓಕೆನಾ? ಪ್ರೋಟೋಸೋವಾ ನೋಡ್ರಿ ಸೊಳ್ಳೆಯ ಮೂಲಕ ಹರಡುವಂತದ್ದು. ನೆಕ್ಸ್ಟ್ ಕ್ವಶನ್ ನೋಡಿ, ನೆಕ್ಸ್ಟ್ ಪ್ರಶ್ನೆ.
ಗೋಧಿಯ ತುಕ್ಕು ರೋಗ, ಓಕೆ, ಗೋಧಿಯ ತುಕ್ಕು ರೋಗ ಈ ಕೆಳಗಿನ ಯಾವ ಸೂಕ್ಷ್ಮ ಜೀವಿಯಿಂದ ಹರಡುತ್ತದೆ? ಬ್ಯಾಕ್ಟೀರಿಯಾ, ಶಿಲೀಂಧ್ರ, ವೈರಸ್, ಈ ಮೇಲಿನ ಯಾವುದು ಅಲ್ಲ. ಗೋಧಿಯ ತುಕ್ಕು ರೋಗ ಅಂದ್ರೆ ಗೋಧಿಗೆ ತುಕ್ಕಿ ಹಿಡಿಯುವಂತದ್ದು ಅಂತಹ ರೋಗ ಯಾವುದರ ಮೂಲಕ ಹರಡುವಂತದ್ರಿ? ಎಸ್, ರೈಟ್ ಆನ್ಸರ್ ಎಕ್ಸಾಕ್ಟ್ಲಿ ಶಿಲೀಂಧ್ರ ಅಲ್ವಾ? ಗೋಧಿಯ ತುಕ್ಕು ರೋಗ ಯಾವ ಸೂಕ್ಷ್ಮ ಜೀವಿಯಿಂದ ಹರಡುತ್ತದೆ ಅಂದ್ರೆ ಶಿಲೀಂಧ್ರ, ರೈಟ್ ರೀ? ಶಿಲೀಂಧ್ರ ನೆನ್ಪಿಟ್ಕೊಳ್ರಿ. ಶಿಲೀಂಧ್ರ ರೋಗ ಹರಡುವಂತಹ ಮಾರ್ಗ ಯಾವುದು ಅಂದ್ರೆ ಗಾಳಿ ಮತ್ತು ಬೀಜಗಳು ರೀ. ಓಕೆ, ಈ ಶಿಲೀಂಧ್ರ ಹಿಡ್ಕೊಂಡಿರುವಂತಹ ಗಾಳಿ ಬೀಜಗಳಿಂದ ಏನಾಗತ್ತೆ, ಈ ಗೋಧಿಗೆ ತುಕ್ಕು ಹಿಡುವಂತಹ ರೋಗ ಬರುವಂತದ್ದು, ಸರಿನಾ? ಹಾಗಾಗಿ ನೆನ್ಪಿಟ್ಕೊಳ್ರಿ, ಶಿಲೀಂಧ್ರ ಮೇನ್ ಕಾರಣ. ಹಾಗೆ ಸಿಟ್ರಸ್ ಕ್ಯಾಂಕರ್ ಎಂಬುದು, ಸಿಟ್ರಸ್ ಕ್ಯಾಂಕರ್ ಎಂಬ ಸೂಕ್ಷ್ಮ ಜೀವಿ ಬ್ಯಾಕ್ಟೀರಿಯಾ ರೋಗ ಹರಡುವಂತಹ ಒಂದು ಜೀವಿಯಾಗಿರ್ತದ್ರಿ. ಸಿಟ್ರಸ್ ಕ್ಯಾಂಕರ್ ಅನ್ನೋದು ಒಂದು ಸೂಕ್ಷ್ಮ ಜೀವಿ. ಸೊ ಇದು ಬ್ಯಾಕ್ಟೀರಿಯಾ ರೋಗ ಹರಡುವಂತದ್ದು. ಇದು ಯಾವುದರ ಮೂಲಕ ಹರಡ್ತದಪ್ಪ ಅಂದ್ರ ಎಸ್, ಗಾಳಿಯ ಮೂಲಕ ಹರಡುವಂತದ್ದು ಸಿಟ್ರಸ್ ಕ್ಯಾಂಕರ್ ಎಂಬ ಸೂಕ್ಷ್ಮ ಜೀವಿ. ಎಸ್, ಇದು ಬ್ಯಾಕ್ಟೀರಿಯಾ ರೋಗ ರೀ. ಸೊ ಈ ಬ್ಯಾಕ್ಟೀರಿಯಾ ರೋಗವನ್ನು ಹರಡುವಂತದ್ದು ಗಾಳಿ ಮೂಲಕ. ಹಾಗೆ ಬೆಂಡೆ ಗಿಡ ರೀ. ಓಕೆ, ಬೆಂಡೆಕಾಯಿ ಗೊತ್ತಲ್ವಾ? ಆ ಗಿಡದ ಹಳದಿ ನಾಳ, ಓಕೆ, ಮೊಸಾಯಿಕ್ ರೋಗ, ಇದರ ಒಂದೇ ವರ್ಡ್ ಇದು ಮೊಸಾಯಿಕ್ ಅಂತ ಹೇಳಿ. ಸೊ ಮೊಸಾಯಿಕ್ ಎಂಬ ರೋಗ ಸೂಕ್ಷ್ಮ ಜೀವಿಯಾಗಿರುವಂತಹ ವೈರಸ್ ರೋಗ ರೀ. ಇದು ವೈರಸ್ ನಿಂದ ಹರಡುವಂತಹ ರೋಗ. ಓಕೆ, ಇದು ಯಾವುದರ ಮೂಲಕ ಹರಡತ್ತಪ್ಪ ಅಂದ್ರೆ ಕೀಟಗಳ ಮೂಲಕ ಹರಡತ್ತ. ಸರಿ, ಬೆಂಡೆ ಗಿಡದ ಹಳದಿ ನಾಳದ ಮೊಸಾಯಿಕ್ ಅಥವಾ ಕೇಳಬಹುದು, ಬೆಂಡೆ ಗಿಡದ ಹಳದಿ ನಾಳದ ಮೊಸಾಯಿಕ್ ಎಂಬ ರೋಗ ಯಾವುದರ ಮೂಲಕ ಹರಡತ್ತಪ್ಪ ಅಂದ್ರ ಎಸ್, ವೈರಸ್ ನಿಂದ ಹರಡತದ್ರಿ. ಇದನ್ನ ಕೀಟಗಳು ಒಂದ್ ಗಿಡದ ಮ್ಯಾಗ ಕೂತ್ಕೊಂಡು ಅಂತ ವೈರಸ್ ಯುಕ್ತ ಕೀಟ ಒಂದ್ ಗಿಡದ ಮ್ಯಾಗ ಕೂತು ಇನ್ನೊಂದು ಗಿಡಕ್ಕೆ ಹೋದ್ರೆ ಈ ಗಿಡಕ್ಕೂ ಕೂಡ ಈ ರೋಗ ಬಂದ್ ಬಿಡೋದು, ಮೊಸಾಯಿಕ್, ಹಳದಿ ನಾಳ ಮೊಸಾಯಿಕ್ ಎಂಬ ರೋಗ. ಸರಿನಾ? ಎಸ್, ಇವು ಕೆಲವೊಂದಿಷ್ಟು ರೋಗಗಳು ರೀ. ಮೇಡಮ್ TET application ತಗೋತಿಲ್ಲ, ನೀವು paper 1 ಹಾಕ್ತಿರ್ಬೋದು, ಅದಕ್ಕೆ ತಗೋತಿಲ್ಲ ಅಂತ ಅನ್ಸುತ್ತೆ. paper 2 if ನೀವು ಬರಿತಾ ಇದ್ರೆ ಹಾಕಿ ತಗೋತೆ. ಅದು ಒಂದ್ ಡ್ರಾಮಾ ಆಗ್ತದೇನು ಮತ್ತ ಇನ್ನೊಂದ್ 4 ದಿನ ಮುಂದಕ್ಕೆ ಹೋಗಾಕ. ಉಪ್ಪು ಮತ್ತು ಖಾದ್ಯ ತೈಲಗಳು ಹೀಗೆಂದು ಕರೆಸಲ್ಪಡುತ್ತವೆ. ಉಪ್ಪು ಮತ್ತು ಖಾದ್ಯ ತೈಲಗಳು ಹೀಗೆಂದು ಕರೆಸಲ್ಪಡುತ್ತವೆ. ಸಂರಕ್ಷಕಗಳು, ದೇಹವರ್ಧಕಗಳು, ಆಹಾರ ಪದಾರ್ಥಗಳು, ಈ ಮೇಲಿನ ಎಲ್ಲವೂ. ಎಲ್ಲ ಟೈಮ್ ಆಲ್ ಆಗಂಗಿಲ್ಲ ಯವ್ವ, ಪ್ಲೀಸ್ ಅರ್ಥ ಮಾಡ್ಕೊಳ್ರಿ. ಇವು ಏನ್ ದೇಹವರ್ಧಕಗಳು ಅಲ್ರಿ, ಸಂರಕ್ಷಕಗಳು. ಓಕೆನಾ? ಎಸ್, ಉಪ್ಪು ಮತ್ತು ಖಾದ್ಯ ತೈಲ ಸಂರಕ್ಷಕಗಳು. ಸರಿ, ಎಸ್, ಹಾ, ಆಹಾರ ಕೆಡದಂತೆ ರಕ್ಷಣೆ ಮಾಡುವಂತವುಗಳು ರೀ ಸಂರಕ್ಷಕಗಳು. ಉಪ್ಪು ಮತ್ತು ಖಾದ್ಯ ತೈಲಗಳು ಸೂಕ್ಷ್ಮ ಜೀವಿಗಳ ಬೆಳವಣಿಗೆಯನ್ನ ತಡೆಗಟ್ಟಲು ಸಾಮಾನ್ಯವಾಗಿ ಬಳಸುವಂತಹ ರಾಸಾಯನಿಕಗಳಾಗಿವೆ. ಆದ್ದರಿಂದ ಅವುಗಳನ್ನ ನಾವು ಸಂರಕ್ಷಕಗಳು ಅಂತ ಕರಿತೀವಿ. ಸೂಕ್ಷ್ಮ ಜೀವಿಗಳ ದಾಳಿಯನ್ನ ತಡೆಗಟ್ಟಲು ನಾವೇನ್ ಮಾಡ್ತೀವಪ್ಪ ಅಂದ್ರ ಉಪ್ಪು ಅಥವಾ ಆಮ್ಲ ಸಂರಕ್ಷಕಗಳಂದ್ರ ಹುಳಿ ಸಂರಕ್ಷಕಗಳನ್ನ ಉಪ್ಪಿನಕಾಯಿಗೆ ಸೇರಿಸುತ್ತೇವೆ ಅಲ್ವಾ. ಅದಕ್ಕೋಸ್ಕರ ಉಪ್ಪಿನಕಾಯಿ ನೋಡ್ರಿ ಜಾಸ್ತಿ ಎಣ್ಣೆ ಹಾಕಿರ್ತಾರ್ರಿ, ಮತ್ತೆ ಉಪ್ಪನ್ನ ಸೇರಿಸಿರ್ತಾರೆ. ಯಾಕಂದ್ರೆ ಅದು ಕೆಡಂಗಿಲ್ಲ, because ಸೂಕ್ಷ್ಮ ಜೀವಿಗಳನ್ನ ಅದು ಉತ್ಪತ್ತಿ ಆಗಕ್ ಬಿಡೋದಿಲ್ರಿ ಉಪ್ಪು ಮತ್ತು ಎಣ್ಣೆ. ಸೋಡಿಯಂ ಬೆಂಜೋಯೇಟ್ ಆಗಿರಬಹುದು, ಸೋಡಿಯಂ ಮೆಟಾಬೈಸಲ್ಫೇಟ್ಗಳು, ಇವುಗಳು ರೂಢಿಯಲ್ಲಿರುವ ಸಂರಕ್ಷಕಗಳಾಗಿವೆ. ಸರಿ, ಇವುಗಳು ಜಾಮ್ ಮತ್ತು ಹಣ್ಣಿನ ರಸಗಳು ಹಾಳಾಗುವಿಕೆಯನ್ನು ತಡೆಗಟ್ಟಲು ಸಹ ಬಳಕೆಯಲ್ಲಿವೆ ರೀ. ಮಾಂಸ ಆಗಿರ್ಬಹುದು ಅಥವಾ ಸಿಹಿ ಆಗಿರ್ಬಹುದು ರೀ, ಬೆಲ್ಲ, ಸಕ್ರಿ, ಉಪ್ಪು ಇವೆಲ್ಲ ಸಂರಕ್ಷಕಗಳ ತರ ಕೆಲಸ ಮಾಡ್ತಾವ್. ಸರಿ, ಮಾಂಸ ಮತ್ತು ಮೀನನ್ನ ಸಂರಕ್ಷಣೆ ಮಾಡಕ್ಕೂ ಕೂಡ ಅನೇಕ ವರ್ಷಗಳಿಂದ ಅಡುಗೆ ಉಪ್ಪನ್ನ ಬಳಸಲಾಗ್ತಾ ಇದೆ. ಮಾಂಸ ಮತ್ತು ಇದು ಏನ್ರಿ ಅದು ಮೀನು, ಫಿಶ್ ಮೇಲೆ ಕೂಡ ಉಪ್ಪನ್ನ ಬಳಕೆ ಮಾಡಿರ್ತಾರೆ ಅಲ್ವಾ, ಕೆಡಬಾರ್ದಂತ ಹೇಳಿ. ಸೊ ಉಪ್ಪಿನಕಾಯಿಗಳಲ್ಲೂ ಕೂಡ ಉಪ್ಪನ್ನ ಹೆಚ್ಚು ವಿಧಾನಕ್ಕೆ ಬಳಕೆ ಮಾಡ್ತೀವಿ, because ಅದು ಕೆಡಬಾರ್ದಂತ ಹೇಳಿ. ಸೊ ಆ ರೀತಿ ಸಂರಕ್ಷಕಗಳ ಟೈಪ್ ಅದು ಕೆಲಸ ಮಾಡತ್ರಿ. ಓಕೆ, ಜಾಮ್ ಆಗಿರಬಹುದು, ಜೆಲಿ ಆಗಿರ್ಬಹುದ್ರಿ. ಓಕೆ, ಜಾಮ್, ಜೆಲಿ. ಪೆನ್ ಯಾಕೆ ಕೆಲಸ ಮಾಡ್ತಿಲ್ಲ ನಡಿ, ಏನಾರ ಒಂದ್ ಆಗುದ ನೋಡ್ರಿ ನನ್ ಜೊತೆ. ಜಾಮ್, ಜೆಲಿ ಮತ್ತು ಹಣ್ಣಿನ ರಸಗಳು ರೀ. ಜಾಮ್, ಜೆಲಿ ಮತ್ತು ಹಣ್ಣಿನ ರಸಗಳು ಈ ಕೆಳಗಿನ ಯಾವುದರಿಂದ ಸಂರಕ್ಷಿಸಲ್ಪಡುತ್ತವೆ? ಉಪ್ಪು ಐತಿ, ಸಕ್ಕರೆ ಇದೆ, ವಿನೇಗರ್ ಇದೆ, ಎಣ್ಣೆ ಇದೆ. ಎಸ್ ರೀ, ಜಾಮ್ ಆಗಿರ್ಬಹುದು, ಜೆಲ್ಲಿ ಆಗಿರ್ಬಹುದು ಅಥವಾ ತಂಪು ಪಾನೀಯಗಳು ರೀ. ಓಕೆ, ಇವು ಸಾಫ್ಟ್ ಕೋಲ್ಡ್ ಡ್ರಿಂಕ್ಸ್ ಅಂತ ಕರಿತೀವಿ ನೋಡ್ರಿ ಅವುಗಳು. ಇವೆಲ್ಲವುಗಳು ಯಾವುದರಿಂದ ಸಂರಕ್ಷಣೆ ಆಗಿರ್ತದಪ್ಪ ಅಂದ್ರ ಸಕ್ಕರೆಯಿಂದ. ಇವುಗಳಲ್ಲಿ ಮೋಸ್ಟ್ ಅಮೌಂಟ್ ಒಳಗ ಜಾಸ್ತಿ ಅಮೌಂಟ್ ಒಳಗ ಸಕ್ಕರೆ ಹಾಕಿರ್ತಾರ. ಓಕೆ, ಸಕ್ಕರೆಯು ತೇವಾಂಶದ ಪ್ರಮಾಣವನ್ನ ಕಡಿಮೆ ಮಾಡೋದರ ಮೂಲಕ ಆಹಾರವನ್ನ ಹಾಳು ಮಾಡುವ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನ ತಡೆಗಟ್ಟುತ್ತದೆ. ಎಣ್ಣೆ ಮತ್ತು ವಿನೆಗರ್ಗಳ ಬಳಕೆಯು ಉಪ್ಪಿನಕಾಯಿಯ ಕೆಡುವಿಕೆಯನ್ನ ತಪ್ಪಿಸ್ತೈತಿ, ಏಕೆಂದರೆ ಆ ಪರಿಸರದಲ್ಲಿ ಬ್ಯಾಕ್ಟೀರಿಯಾ ಬದುಕಲಾರವು ಅಲ್ವಾ. ಎಣ್ಣೆ ಮತ್ತು ವಿನೆಗರ್ಗಳನ್ನ ಹಾಕ್ಲಾಗ್ತಾ ಇರ್ತ್ರಿ ಉಪ್ಪಿನಕಾಯಿ ಒಳಗ, because ಅದು ಕೆಡ್ಲಾರ್ದಂಗ ಇವುಗಳು ತಡೆಯುವಂಥದ್ದು, ಬ್ಯಾಕ್ಟೀರಿಯಾಗಳನ್ನ ಉತ್ಪತ್ತಿಯಾಗಕ್ ಇವು ಕಂಟ್ರೋಲ್ ಮಾಡ್ತವೆ. ತರಕಾರಿಗಳು, ಹಣ್ಣುಗಳು, ಮೀನು ಮತ್ತು ಮಾಂಸಗಳನ್ನ ಸಾಮಾನ್ಯವಾಗಿ ಈ ವಿಧಾನದಿಂದನೇ ಸಂರಕ್ಷಣೆ ಮಾಡ್ಲಾಗತ್ತ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಈ ಕ್ಲಾಸಿಂದ ಯಾಕೋ ನೋಟಿಫಿಕೇಶನ್ ಹೋಗ್ತಾ ಇಲ್ಲಪ್ಪ, ನನಗ ಬಂದಿಲ್ಲ ಅಂದ್ರೆ ಯಾವ ವಿದ್ಯಾರ್ಥಿಗಳಿಗೂ ಮೇ ಬಿ ಹೋಗಿಲ್ಲ ಅನ್ಸುತ್ತೆ. ಏನಾಗ್ತಾ ಇದೆಯೋ ಏನೋ.
ಎಲ್ಲ ನಮ್ ಜೊತೆನೆ ಆಗ್ತಾವ. ಎಸ್ ರೀ. ಪಾಶ್ಚರೀಕರಣ ವಿಧಾನವನ್ನ ಆವಿಷ್ಕರಿಸಿದವನು. ಪಾಶ್ಚರೀಕರಣ ವಿಧಾನವನ್ನ ಆವಿಷ್ಕರಿಸಿದವನು ಲೂಯಿಸ್ ರೀ. ಓಹೋ, ಲೂಸ್ ಆಗೈತಿದೆ. ಲೂಯಿಸ್ ಪಾಶ್ಚರ್, ಗೆಲೀಲಿ, ಜಾನ್ಸನ್ ರೀ, ನ್ಯೂಟನ್ ರೀ. Very good. ಪಾಶ್ಚರೀಕರಣ ವಿಧಾನವನ್ನ ಆವಿಷ್ಕರಿಸಿದವನು ಲೂಯಿಸ್ ಪಾಶ್ಚರ್ ಅಲ್ವಾ? ಲೂಯಿಸ್ ಪಾಶ್ಚರ್ ರೀ. Very good. Louis Pasteur ಏನಿದ್ದಾರೆ ಇವರು ಪಾಶ್ಚರೀಕರಣ ವಿಧಾನವನ್ನ ಎಸ್ ಕಂಡುಹಿಡಿದಿರುವಂತದ್ದು, ಸಂಶೋಧನೆ ಮಾಡಿರುವಂತದ್ದು. ಹಾಲನ್ನ ಸಂಗ್ರಹಿಸಿಡುವ ಅಥವಾ ಬಳಸುವ ಮುನ್ನ ಓಕೆ ನಿಮ್ಮ ತಾಯಿಯನ್ನ ಓಕೆ ಆ ಹಾಲನ್ನ ಕುದಿಸೋದನ್ನ ನಾವು ನೋಡಿರ್ಬಹುದು. ಬೇಸಿಕಲಿ ಹೌದ್ರಿ, ನಮ್ಮ ತಂದೆ ತಾಯಿ ಅಂತ ಹೇಳೋಕಿನ ನಾವೇ ಏನ್ ಮಾಡ್ತೀವ್ರಿ, ಹಾಲು ಕೆಡಬಾರ್ದಂತ ಹೇಳಿ ಅದನ್ನ ಕುದಿಸಿ ಇಡ್ತೀವಿ ಅಲ್ವಾ? ಯಾಕಪ್ಪ ಅಂದ್ರ ಕುದಿಸುವುದರ ಮೂಲಕ ಸೂಕ್ಷ್ಮ ಜೀವಿಗಳು, ಅದರಲ್ಲಿರುವಂತಹ ಸೂಕ್ಷ್ಮ ಜೀವಿಗಳು ನಾಶ ಆಗ್ತಾವ್ರಿ, ಹಾಲು ಬೇಗ ಕೆಡೋದಿಲ್ಲ. ಇಫ್ ನೀವು ಕುದಿಸ್ಲಾರ್ದೆ ಅಥವಾ ಅದನ್ನ ಬಿಸಿ ಮಾಡ್ಲಾರ್ದೆ ಇಟ್ಬಿಟ್ರೆ ಅಂದ್ರೆ ಹಾಲು ಕೆಟ್ಟ ಹೋಗ್ತದ. ಇದು ನಿಮ್ಗೆ ನಮ್ಗೆ ಗೊತ್ತಿರುವಂತದ್ದು. ಎಸ್, ಇದೇ ರೀತಿ ನಾವು ನಮ್ಮ ಆಹಾರವನ್ನ ರೆಫ್ರಿಜಿರೇಟರ್ ಗಳಲ್ಲಿ, ಫ್ರಿಜ್ ಒಳಗ ಆಹಾರವನ್ನ ಇಡ್ತೀವಿ. Because ಅದು 2 ದಿನ 3 ದಿನ ಆದ್ರೂ ಆ ಆಹಾರ ಏನಾಗತ್ರಿ, ಕೆಡಂಗಿಲ್ಲ. ಯಾಕಂದ್ರ ಬಹಳ ಶೀತ ತಾಪಮಾನ, ಯಾಕಂದ್ರ ಫ್ರಿಜ್ ಒಳಗ ಹೆಂಗಿರ್ತದಿ, ಬಹಳ ಕೂಲ್ ಇರ್ತದ ಅಲ್ವಾ, ಬಹಳ ಶೀತ ಇರ್ತದ, ತಂಪಿರ್ತದ. ಆ ತಂಪಾದ ಒಂದು ವಾತಾವರಣದಲ್ಲಿಯೂ ಕೂಡ ಸೂಕ್ಷ್ಮ ಜೀವಿಗಳ ಬೆಳವಣಿಗೆ ಬಹಳ ಕಡಿಮೆ ಆಗ್ತದ್ರಿ. ಹಂಗಾಗಿ ಫ್ರಿಜ್ ಒಳಗ ಆಹಾರ ಎಸ್ ಬೇಗ ಕೆಡೋದಿಲ್ಲ. ಇನ್ನ ಪಾಶ್ಚರೀಕರಿಸಿದ ಹಾಲು ಹಾನಿಕಾರಕ ಸೂಕ್ಷ್ಮ ಜೀವಿಗಳಿಂದ ಮುಕ್ತವಾಗಿರೋದ್ರಿಂದ ಕುದಿಸದೆ ಅದನ್ನ ಸೇವಿಸಬಹುದ್ರಿ. ಓಕೆ, ಒಮ್ಮೆ ಪಾಶ್ಚರೀಕರಣ ಆಯ್ತ್ರಿ ಅಂದ್ರೆ ಬಿಸಿ ಮಾಡಿ ತಣ್ಣಗ್ ಮಾಡ್ಬಿಟ್ರು ಅಂತಂದ್ರೆ ಆ ಹಾಲನ್ನ ನೀವು ಮತ್ತೆ ವಾಪಸ್ ಬಿಸಿ ಮಾಡ್ಲಾರ್ದೇನು ಕೂಡ ಡೈರೆಕ್ಟ್ಲಿ ಕುಡಿಬಹುದು. ಕೆಲವೊಂದಿಷ್ಟು ಟೆಟ್ರಾ ಪ್ಯಾಕ್ಸ್ ಗಳು ಬರ್ತಾವಲ್ವಾ, ಅವುಗಳಲ್ಲಿ ಇರುವಂತಹ ಆಹಾರವನ್ನ ಇದು ಹಾಲನ್ನ ನೀವು ನೇರವಾಗಿ ಕುಡಿಬಹುದ್ರಿ, ಅದೇನ್ ಸಮಸ್ಯೆ ಆಗಂಗಿಲ್ಲ. ಈ ಪಾಯಿಂಟ್ ನೆನ್ಪಿಟ್ಕೊಳ್ರಿ. ಹಾಲನ್ನ ಪಾಶ್ಚರೀಕರಣ ವಿಧಾನದಲ್ಲಿ ಹಾಲನ್ನು ಎಷ್ಟು ಒಂದು ತಾಪಮಾನದಲ್ಲಿ ಅಲ್ವಾ, ಶೇಕಡ ಎಷ್ಟು ತಾಪಮಾನದಲ್ಲಿ ಬಿಸಿ ಮಾಡ್ಲಾಗತ್ತಂತ ಫ್ಯಾಕ್ಚುಲಿ ಏನಾದ್ರೂ ಪ್ರಶ್ನೆ ಕೇಳಿದ್ರು ಗೊತ್ತಿರ್ಲಿ. ಹಾಲನ್ನ ಸುಮಾರು 70 ಡಿಗ್ರಿ ಸೆಲ್ಸಿಯಸ್ ತಾಪದಲ್ಲಿ 15ರಿಂದ 30 ನಿಮಿಷಗಳ ಕಾಲ ಕಾಸಲಾಗುತ್ತದೆ. ಹಾಗೆ ತಕ್ಷಣ ಅದನ್ನ ತಂಪುಗೊಳಿಸಿ ಶೇಖರಣೆ ಮಾಡಿ ಪ್ಯಾಕೆಟ್ ಒಳಗೆ ತುಂಬಲಾಗ್ತದ. ಈ ರೀತಿ ಮಾಡೋದ್ರಿಂದ ಏನಾಗತ್ರಿ, ಸೂಕ್ಷ್ಮ ಜೀವಿಗಳ ಬೆಳವಣಿಗೆಯನ್ನ ತಡೆಗಟ್ಟೋದು. ಹಾಲು ಸ್ವಲ್ಪ 2-3 ದಿನ ಆದ್ರೂ ಕೂಡ ಕೆಡೋದಿಲ್ಲ. ಓಕೆನಾ, ಗುಡ್. ಈ ವಿಧಾನವನ್ನ ಆವಿಷ್ಕರಿಸಿದವರು ಯಾರು ಅಂದ್ರ ಲೂಯಿಸ್ ಪಾಶ್ಚರ್. ಇದನ್ನ ಪಾಶ್ಚರೀಕರಣ ಅಂತ ಕರಿತೀವಿ. ಸರಿ, ಓಕೆ, ಈ ಪಾಯಿಂಟ್ ಗೊತ್ತಿರ್ಲಿ. ನಮಸ್ತೆ, ಗುಡ್ ಮಾರ್ನಿಂಗ್ ರೀ. ನೆಕ್ಸ್ಟ್ ಕ್ವಶನ್ ನೋಡಿ. ಇದರ ಉತ್ಪಾದನೆಯಲ್ಲಿ ಈಸ್ಟ್ ಅನ್ನ ಬಳಸಲಾಗುತ್ತದೆ. ಸಕ್ಕರೆ, ಆಲ್ಕೋಹಾಲ್, ಹೈಡ್ರೋಕ್ಲೋರಿಕ್ ಆಮ್ಲ, ಆಕ್ಸಿಜನ್. ಅಂಡ್ ನಾನು ಪಾಠ ಮಾಡೋದು ತಿಳಿಯಾತದೋ ಇಲ್ಲೋ ನನಗಂತೂ ಗೊತ್ತಿಲ್ಲ, ಬಟ್ ಇನ್ನೊಮ್ಮೆ ಹೇಳ್ಬಿಡ್ತೀನಿ, ನನಗೆ ಎಕ್ಸ್ಕ್ಯೂಸ್ ಮಾಡ್ಬಿಡಿ ಇಫ್ ಏನಾದ್ರೂ ಮಿಸ್ಟೇಕ್ ಆದ್ರೆ. Why? Because ನಾನು ನಿಮಗ್ ಗೊತ್ತಿರುವ ಹಾಗೆ ನಾನು ಸೈನ್ಸ್ ಬ್ಯಾಕ್ ಗ್ರೌಂಡ್ ಅಲ್ಲ, ನಿಮ್ ತರಾನೇ ನಾನು ಕೂಡ ಆರ್ಟ್ಸ್ ಬ್ಯಾಕ್ ಗ್ರೌಂಡ್ ಸ್ಟೂಡೆಂಟು. ಆದ್ರೂ ಕೂಡ ನನ್ಗೆ ಇಂಟ್ರೆಸ್ಟ್ ಇದೆ ಸೈನ್ಸ್.
ಓದ್ತೀನಿ ಅಂಡ್ ಓದ್ತಾ ಮೊದ್ಲಿತ್ರನು ಕೂಡ ಸ್ವಲ್ಪ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಸೈನ್ಸ್ ಓದಿದ್ದೀನಿ ನಾನು, ಓದಿಲ್ಲ ಅಂತಿಲ್ಲ, ಕಂಪ್ಲೀಟ್ಲಿ ಅವೇರ್ನೆಸ್ ಇಲ್ಲ ಅಂತಿಲ್ಲ, ಇದೆ. ಆದ್ರೂ ಕೂಡ ಎಲ್ಲೋ ಅಲ್ಪ ಸ್ವಲ್ಪ ಮಿಸ್ಟೇಕ್ಗಳಾದ್ರೂ ಕೂಡ ಒಂಚೂರು ಕ್ಷಮೆ ಇರ್ಲಿ, ಸರಿ? Yes, right answer definitely alcohol ರೀ. ಓಕೆ, ಈಸ್ಟ್ ಅನ್ನ ಎದರಲ್ಲಿ ಬಳಕೆ ಮಾಡ್ಲಾಗತ್ತ? ಆಲ್ಕೋಹಾಲ್ ಇದಕ್ಕೆ ರೈಟ್ ಆನ್ಸರ್. ಸರಿ, ಈ ಕೆಳಗಿನದು ಪ್ರತಿಜೈವಿಕವಾಗಿದೆ. Why? Because ಇದರಲ್ಲಿ ಸೈನ್ಸ್ ಇದ್ದವರು ಕೂಡ ಇದೀರಿ ನೀವು, ಸೊ ನಿಮ್ಗೆ ಬೆಟರ್ ಆಗಿ ಗೊತ್ತಿರ್ತದ. ಓಕೆ, ಯಾರಾದ್ರೂ ಸೈನ್ಸ್ ವಿದ್ಯಾರ್ಥಿಗಳಿದ್ರೆ ನಿಮ್ಗೆ ಇನ್ನೂ ಚೆನ್ನಾಗಿ ಗೊತ್ತಿರ್ತದ, ಬಟ್ ನಾವು ಬ್ಯಾಕ್ ಗ್ರೌಂಡ್ ಅಲ್ಲ, ಆದ್ರೂ ಕೂಡ ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ. ಈ ಕೆಳಗಿನದು ಪ್ರತಿಜೈವಿಕ, ಓಕೆ, ಆಂಟಿಬಯೋಟಿಕ್ ಆಗಿದೆ. ಯಾವ್ದು ನೋಡ್ರಿ? ಸೋಡಿಯಂ ಬೈಕಾರ್ಬೋನೇಟ್ ರೀ, ಸ್ಟ್ರೆಪ್ಟೊಮೈಸನ್ ಆಗಿರಬಹುದು, ಆಲ್ಕೋಹಾಲ್ ಆಗಿರಬಹುದು, ಈಸ್ಟ್ ಆಗಿರಬಹುದು. ಯಾವ್ದು ಇದರಲ್ಲಿ ಪ್ರತಿಜೈವಿಕ? ಅಂಡ್ ನಿಮ್ ಬುಕ್ಕಿನ ಬ್ಯಾಕ್ ಸೈಡ್ ಅಲ್ಲಿರುವಂತ ಇವೆಲ್ಲ ಪ್ರಶ್ನೆಗಳು ಡೈರೆಕ್ಟ್ ಕೆಲವೊಮ್ಮೆ ಕ್ವಶನ್ ಕೇಳಿದ್ದಾರೆ. ನಾನು ಪ್ರೀವಿಯಸ್ ಇಯರ್ ಕ್ವಶನ್ ಗಳನ್ನು ಕೂಡ ನೋಡಿದ್ದೀನಿ. ಹಾಗಾಗಿ ಅವುಗಳನ್ನ ಸರ್ಚ್ ಮಾಡಿ ಅವುಗಳನ್ನ ನೋಡಿ ನೀವು ಅಷ್ಟು ಸುಲಭವಾಗಿ MCQ ಗಳನ್ನ ರೆಡಿ ಮಾಡಿಲ್ಲ. ನಾನು ಆಲ್ಮೋಸ್ಟ್ ಎಲ್ಲಾ ಪ್ರೀವಿಯಸ್ ಇಯರ್ ಕ್ವಶನ್ಸ್ ನೋಡಿ, ಓಕೆ ಯಾವ ಟೈಪ್ ಕ್ವಶನ್ ಕೇಳಿದ್ದಾರೆ ಅದನ್ನೆಲ್ಲಾ ಗಮನಿಸಿಕೊಂಡು, ಹೋದ್ ವರ್ಷದ ಕ್ವಶನ್ ಪೇಪರ್ ನೋಡಿನಿ, ಅದನ್ನ ಗಮನಿಸಿಕೊಂಡು, PSTR question paper ನೋಡಿದೆ, ಅದನ್ನ ಗಮನಿಸಿನಿ, ಎಲ್ಲಾ ನೋಡ್ಕೊಂಡ್ಬಿಟ್ಟು ಓಕೆ ಎಲ್ಲಿ ಫೋಕಸ್ ಮಾಡಿದ್ದಾರೆ, ಯಾವ ಟೈಪ್ ಕೇಳಿದ್ದಾರೆ, ಅದರ ಆಧಾರದ ಮೇಲೆ ಈ ಕ್ವಶನ್ ಅನ್ನ ರೆಡಿ ಮಾಡಿದ್ದೀನಿ. ಇವಷ್ಟು ನಾನು ಮುಗಿಸ್ತೀನಿ 6 to 10. ಆಮೇಲೆ ನಾನು ನಿಮಗ್ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಬಿಡಿಸ್ತೀನಿ, ಆವಾಗ ನಿಮಗ್ ಅಂಡರ್ಸ್ಟ್ಯಾಂಡ್ ಆಗತ್ತೆ. ಸರಿ? ಎಸ್, ಸ್ಟ್ರೆಪ್ಟೊಮೈಸಿನ್ ರೀ. ಓಕೆ, ಸ್ಟ್ರೆಪ್ಟೊಮೈಸಿನ್ ಇದು ಒಂದು ಆಂಟಿಬಯೋಟಿಕ್ ಆಗಿದೆ, ನೆನ್ಪಿಟ್ಕೊಳ್ರಿ, ಸ್ಟ್ರೆಪ್ಟೊಮೈಸಿನ್. ಈ ನೆಕ್ಸ್ಟ್ ಪ್ರಶ್ನೆ ನೋಡಿ, ನೈಟ್ರೋಜನ್ ಕುರಿತಂತೆ ಈ ಕೆಳಗಿನ ಹೇಳಿಕೆಗಳನ್ನ ಗಮನಿಸಿ. ನೈಟ್ರೋಜನ್ ಕುರಿತಂತೆ ಈ ಕೆಳಗಿನ ಹೇಳಿಕೆಗಳನ್ನ ಗಮನಿಸಿ. ನಮ್ಮ ವಾತಾವರಣವು 78% ನೈಟ್ರೋಜನ್ ಅನ್ನ ಹೊಂದಿದೆ. ಅತಿ ಹೆಚ್ಚು ನಮ್ಮ ವಾತಾವರಣದಲ್ಲಿ ಇರುವಂತಹ ಅನಿಲ ಯಾವುದು ಅಂತ ಕೇಳಿದ್ರೆ ನೈಟ್ರೋಜನ್ ರೀ. ನೈಟ್ರೋಜನ್ ಅನ್ನ ಸಸ್ಯ ಮತ್ತು ಪ್ರಾಣಿಗಳು ನೇರವಾಗಿ ತೆಗೆದುಕೊಳ್ಳಬಹುದು. ನಿರ್ದಿಷ್ಟ ಬ್ಯಾಕ್ಟೀರಿಯಾ, ನೀಲಿ ಹಸಿರು ಶೈವಲಗಳು ವಾತಾವರಣದಲ್ಲಿರುವ ನೈಟ್ರೋಜನ್ ಅನ್ನ ಸ್ಥಿರೀಕರಿಸಿ ನೈಟ್ರೋಜನ್ ಸಂಯುಕ್ತಗಳಾಗಿ ಪರಿವರ್ತಿಸುತ್ತವೆ. ಎಸ್ ಲಕ್ಷ್ಮಿ, ಬಿಡಿಸೋಣ. ನೈಟ್ರೋಜನ್ ಕುರಿತಂತೆ ಒಮ್ಮೆ ಈ ಟಾಪಿಕ್ ಮೊದಲು ಕವರ್ ಮಾಡೋಣ್ರಿ, ಆಮೇಲೆ ಬಿಡಿಸೋಣ. ನೈಟ್ರೋಜನ್ ಕುರಿತಂತೆ ಈ ಕೆಳಗಿನ ಹೇಳಿಕೆಗಳನ್ನ ಗಮನಿಸಿ ಅಂತ ಇದೆ. Exactly only 1 or 3 only. Okay, ಆಯ್ಕೆ 1 ಮತ್ತು 3 ಸರಿ. ಯಾರೆಲ್ಲರೂ ಬಿ ಹಾಕ್ತಾ ಇದ್ರೆ ಆಬ್ಸಲ್ಯೂಟ್ಲಿ ರಾಂಗ್ ರೀ. Why? Because ಆಯ್ಕೆ 2 ರಾಂಗ್ ಆಗಿದೆ. ಎಸ್ ರೀ, ನೈಟ್ರೋಜನ್ ಅನ್ನ ಸಸ್ಯ ಮತ್ತು ಪ್ರಾಣಿಗಳು ನೇರವಾಗಿ ತೆಗೆದುಕೊಳ್ಳಬಹುದು. ನೋ, ನೇರ ತೆಗೆದುಕೊಳ್ಳಕ್ ಆಗಂಗಿಲ್ಲ ಅಲ್ವಾ? ಎಸ್ ರೀ, ಇದ್ರ ಬಗ್ಗೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದೀನಿ. ನೈಟ್ರೋಜನ್ ಅನ್ನ ಸಸ್ಯ ನೇರವಾಗಿ ಹೀರ್ಕೊಳಕ್ ಆಗಂಗಿಲ್ಲ, ಅದಕ್ಕನ ಹೆಲ್ಪ್ ಮಾಡುವಂತದ್ದು ರೈಸೋಬಿಯಂ ರೀ. ಹಸಿರು ಶೈವಲಗಳು, ನಿರ್ದಿಷ್ಟ ಬ್ಯಾಕ್ಟೀರಿಯಾಗಳು ಏನ್ ಮಾಡ್ತಾವೆ, ಹೆಲ್ಪ್ಫುಲ್ ಆಗ್ತಾವೆ ವಾತಾವರಣ ಮತ್ತು ಪ್ರಾಣಿಗಳಿಗೆ ನೈಟ್ರೋಜನ್ ಅನ್ನ ಪೂರೈಸಲು. ಹಾಗಾಗಿ ಆಯ್ಕೆ 2 ರಾಂಗ್ ಇಲ್ಲಿ. ನೈಟ್ರೋಜನ್ ವಾತಾವರಣದಲ್ಲಿ 78% ಐತಿ. ಓಕೆ, ಗುಡ್ ರೀ. ಆಯ್ಕೆ ಮೂರನೇದ್ ನೋಡ್ರಿ, ನಿರ್ದಿಷ್ಟ ಬ್ಯಾಕ್ಟೀರಿಯಾ ಮತ್ತು ನೀಲಿ ಹಸಿರು ಶೈವಲಗಳು ಏನ್ ಮಾಡ್ತಾವು? ವಾತಾವರಣದಲ್ಲಿರುವ ನೈಟ್ರೋಜನ್ ಅನ್ನ ಸ್ಥಿರೀಕರಿಸಿ ನೈಟ್ರೋಜನ್ ಸಂಯುಕ್ತಗಳಾಗಿ ಪರಿವರ್ತನೆ ಮಾಡ್ತಾವೆ. ಹಾಗಾಗಿ ಆಯ್ಕೆ ಅದು ಕೂಡ ರಾಂಗ್ ಇದು ಆಗತ್ರಿ, ಸರಿ ಆಗತ್ತೆ. 1 ಮತ್ತು 3 ಓನ್ಲಿ. ನೈಟ್ರೋಜನ್ ಅನ್ನ ಸಸ್ಯ ಮತ್ತು ಪ್ರಾಣಿಗಳು ನೇರವಾಗಿ ಏನಾಗಂಗಿಲ್ರಿ, ತೆಗೆದುಕೊಳ್ಳಾಕ ಆಗೋದಿಲ್ಲ, ನೆನ್ಪಿಟ್ಕೊಳ್ರಿ. ನೈಟ್ರೋಜನ್ ಸಸ್ಯಗಳಿಗೆ ಅವುಗಳ ಬೇರಿನ ವ್ಯವಸ್ಥೆಯ ಮೂಲಕ ಬಳಕೆಗೆ ಒದಗಿಸ್ತದ. ನಂತರ ನೈಟ್ರೋಜನ್ ಸಸ್ಯ ಪ್ರೋಟೀನ್ಗಳು ಹಾಗೂ ಇತರೆ ಸಂಯುಕ್ತಗಳ ಸಂಶ್ಲೇಷಣೆಯಲ್ಲಿ ಬಳಕೆಯಾಗ್ತದ್ರಿ. ಓಕೆ, ಆ ಒಂದು ಬೇರಿನ ಮೂಲಕ ಏನಾಗತ್ತಪ್ಪ ಅಂದ್ರೆ ಸಸ್ಯ ಹೀರ್ಕೊಳ್ತದ ನೈಟ್ರೋಜನ್ ಅನ್ನ, ಸರಿ. ಆಮೇಲೆ ಅದನ್ನ ಪ್ರೋಟೀನ್ಗಳಾಗಿ ಅದು ಪರಿವರ್ತನೆ ಮಾಡ್ಕೋತದ್ರಿ ಸಸ್ಯಗಳು. ಪ್ರೋಟೀನ್ ಮತ್ತು ಇತರೆ ನೈಟ್ರೋಜನ್ ಸಂಯುಕ್ತಗಳನ್ನ ಪಡೆಯಲು ಪ್ರಾಣಿಗಳು ಸಸ್ಯಗಳು ಅವುಗಳನ್ನ ಸೇವಿಸ್ತಾವು. ನೈಟ್ರೋಜನ್ ಲಿಗ್ಯೂಮ್ ರೀ, ಲಿಗ್ಯೂಮ್ ಅಂದ್ರ ದ್ವಿದಳ ಜಾತಿಗೆ ಸೇರಿದ ಸಸ್ಯಗಳಲ್ಲಿದ್ದು ನೈಟ್ರೋಜನ್ ಸ್ಥಿರೀಕರಣದಲ್ಲಿ ಪಾಲ್ಗೊಳ್ತಾವ್ರಿ. ರೈಸೋಬಿಯಂ ರೀ, ಬೀನ್ಸ್, ಬಟಾಣಿಗಳಂತಹ ಲಿಗ್ಯೂಮ್ ಜಾತಿಗೆ ಸೇರಿದ ಸಸ್ಯಗಳೊಂದಿಗೆ ಸಹಜೀವನ ಸಂಬಂಧ ರೀ. ಓಕೆ, ಆಂಟಿ ಏನಂತಾರ ನೋಡ್ರಿ ಅದಕ್ಕ, ಸಿಂಬಯೋಸಿಸ್ ಅಲ್ವಾ, ಇಲ್ಲಿದೆ ನೋಡ್ರಿ ನೈಟ್ರೋಜನ್ ಚಕ್ರ. ಇಲ್ಲಿ ಸ್ವಲ್ಪ ಇಲ್ಲಿ ನೋಡ್ರಿ, ಈ ಗಂಟು ಗಂಟುಗಳು ಕಾಣಕತ್ತಾವ. ಸ್ವಲ್ಪ ಈ ಫೋಟೋ ನೋಡ್ರಿ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗತ್ತೆ. ಇಲ್ಲಿ ನೋಡ್ರಿ, ಇವು ಗಂಟು ಗಂಟು ಈ ರೀತಿಯಾಗಿ ಕಾಣಕತ್ತಾವಲ್ವಾ, ಇವು ರೈಸೋಬಿಯಂ ರೀ. ಇವು ಈ ಸಸ್ಯದಲ್ಲಿ ಇವು ಬೇರಿನ ಗಂಟುಗಳುಳ್ಳ ದ್ವಿದಳ ಧಾನ್ಯಗಳು, ಬಟಾಣಿ ಅಂತವುಗಳು. ಸೊ ಅವುಗಳಲ್ಲಿ ಇದನ್ನ ಹೆಸರಿ ಸಿಂಬಯೋಟಿಕ್ ರೀ. ಓಕೆ, ರೈಸೋಬಿಯಂ ಏನ್ ಮಾಡ್ತದಪ್ಪ ಅಂದ್ರ ಬೀನ್ಸ್ ಆಗಿರ್ಬಹುದು, ಬಟಾಣಿ ಆಗಿರ್ಬಹುದು, ಇಂತಹ ಲೆಗ್ಯೂಮ್ ಜಾತಿಗೆ ಸೇರಿರುವಂತಹ ಸಸ್ಯಗಳೊಂದಿಗೆ ಸಿಂಬಯೋಟಿಕ್ ಸಹಜೀವನವನ್ನ ಮಾಡ್ತದ. ಓಕೆ, ರೈಸೋಬಿಯಂ ರೀ, ಅವುಗಳ ಗಂಟಿನಾಗ ಇದ್ಕೊಂಡ್ಬಿಟ್ಟು. ಅಂಡ್ ಇಲ್ಲಿ ಒಂದು ಸೈಕಲ್ ಅನ್ನ ನೋಡ್ತಾ ಹೋಗಿ. ಇದು ಏನಪ್ಪಾ ಅಂದ್ರೆ ನೈಟ್ರೋಜನ್ ಸೈಕಲ್ ರೀ. ವಾತಾವರಣದಲ್ಲಿ ನೈಟ್ರೋಜನ್ ನಮ್ಗೆ ಎಲ್ಲಿ ಸಿಗತ್ತ? ವಾತಾವರಣದಲ್ಲಿ ಸಿಗ್ತದ, ರೈಟ್ ರೀ. ಎಫ್ ಎಲ್ಲ ಬರ್ದಿರ ಮ್ಯಾಮ್. ಲಕ್ಷ್ಮಿ 8th ಒಂದ ಕಂಪ್ಲೀಟ್ ಮಾಡೀನಿ, 9th R 10th ಬರ್ದಿಲ್ಲ. ನಾನ್ ಬರಿತೀನಿ, don't worry. ಬರ್ಯಾಕ ಕೂತ್ ಬಂದ್ರ ಅದೇನ್ ಭಾಳ ಹೊತ್ತಾಗಂಗಿಲ್ರಿ, ಬಟ್ ನಂದ ಡೆಡಿಕೇಶನ್ ಭಾಳ ಐತಿ ಅದಕ್ಕ. ಕೂತೆ ಅಂದ್ರ ಖಂಡಿತ ಒಂದ್ 10 ದಿನದಾಗ ಬರ್ದ್ ಮುಗಿಸ್ಬಿಡ್ತೀನಿ. ಬಟ್ ಸಮಯ ಹೋಗತ್ತಲ್ವಾ, ಈಗ 4-5 ಕ್ಲಾಸಸ್ಗಳು ಕೂಡ ನಡೀತಾ ಇದಾವೆ, ಹಾಗಾಗಿ ಬಟ್ ನೀವು ಚಿಂತೆ ಮಾಡ್ಬ್ಯಾಡ್ರಿ, ಮುಗಿಸ್ತೀನಿ. ವಾತಾವರಣದಲ್ಲಿರುವ ನೈಟ್ರೋಜನ್ ನೋಡ್ತಾ ಹೋಗಿ. ಇಲ್ಲಿ ಒಂದು ಏರೋ ಮಾರ್ಕ್ ನೋಡ್ರಿ. ವಾತಾವರಣದಲ್ಲಿರುವಂತಹ ನೈಟ್ರೋಜನ್ ಅನ್ನ ನೈಟ್ರೋಜನ್ ಸ್ಥಿರೀಕರಿಸುವಂತಹ ಬ್ಯಾಕ್ಟೀರಿಯಾಗಳಿಂದ, ಅಂದ್ರೆ ರೈಸೋಬಿಯಂ ಅಥವಾ ಬೇರೆ ಬೇರೆ ಬ್ಯಾಕ್ಟೀರಿಯಾಗಳಿಂದ ವಾತಾವರಣದ ನೈಟ್ರೋಜನ್ ಅನ್ನ ಸ್ಥಿರೀಕರಣ ಮಾಡ್ತದೆ. ಸ್ಥಿರೀಕರಣ ಅಂದ್ರೆ ಬೇರೆ ಬೇರೆ ಕಡೆ ಹಂಚ್ಕೋತದೆ, ಎಲ್ರಿಗೂ ನೈಟ್ರೋಜನ್ ಬೇಕಲ್ವಾ, ಹಾಗಾಗಿ. ಅಂಡ್ ಅಲ್ಲಿಂದ ಏನಪ್ಪಾ ಅಂದ್ರ ಬ್ಯಾಕ್ಟೀರಿಯಾವು ನೈಟ್ರೋಜನ್ ಅನ್ನ ನೈಟ್ರೋಜನ್ ಸಂಯುಕ್ತಗಳಾಗಿ ಪರಿವರ್ತಿಸ್ತಾವ. ಯಾಕಂದ್ರೆ ಡೈರೆಕ್ಟ್ ನೈಟ್ರೋಜನ್ ಅನ್ನ ಸಸ್ಯ ಪ್ರಾಣಿಗಳು ತೆಗೆದುಕೊಳ್ಳಕ್ ಆಗೋದಿಲ್ಲ. ಹಂಗಾಗಿ ಅವುಗಳನ್ನ ಚಿಕ್ಕ ಚಿಕ್ಕ ಘಟಕಗಳಾಗಿ ಮುರಿದು ಅವುಗಳನ್ನ ಸಂಯುಕ್ತಗಳನ್ನಾಗಿ ಮುರಿಯುವಂತದ್ದು ಬ್ಯಾಕ್ಟೀರಿಯಾಗಳು ರೀ. ಆಮೇಲೆ ಅದನ್ನ ಮುರಿದು ಎಲ್ಲಿಗೆ ಹಾಕ್ತಾವ? ಅವು ಮಣ್ಣಿನಲ್ಲಿ ಸೇರಿಸ್ತಾವು ಅಲ್ವಾ. ಮಣ್ಣಿನಲ್ಲಿರುವ ನೈಟ್ರೋಜನ್ ಸಂಯುಕ್ತಗಳನ್ನ ಏನ್ ಮಾಡ್ತದ? ಸಸ್ಯಗಳು ಹೀರ್ಕೋತಾವು. ಆ ಸಸ್ಯಗಳನ್ನ ನಾವು ಪ್ರಾಣಿಗಳು, ನಾವು ಮನುಷ್ಯರು ಪ್ರಾಣಿಗಳು ನಾವು ತಿಂತೀವ್ರಿ, ಸಸ್ಯಗಳಲ್ಲಿ ಇರುವಂತಹ ನೈಟ್ರೋಜನ್ ನಮಗ್ ಸಿಗ್ತದ, ಯಾಕಂದ್ರೆ ನಾವು ಸಸ್ಯಗಳನ್ನ ತಿಂತೀವಿ ಅಂತ ಹೇಳಿ. ಓಕೆ, ಈ ರೀತಿಯಾಗಿ. ಸೊ ಬ್ಯಾಕ್ಟೀರಿಯಾಗಳಿಂದ ನೈಟ್ರೋಜನ್ ಸಂಯುಕ್ತಗಳು ನೈಟ್ರೋಜನ್ ಅನಿಲವಾಗಿ ಮತ್ತೆ ಪರಿವರ್ತನೆ ಆಗ್ತದೆ. ಇಲ್ಲಿ ನೋಡ್ಕೊಳ್ರಿ, ಮಣ್ಣಿನಲ್ಲಿರುವ ನೈಟ್ರೋಜನ್ ಸಂಯುಕ್ತಗಳನ್ನ ಸಸ್ಯಗಳಿಂದ ಹೀರಿಕೆ ಆಗ್ತದೆ. ಇದೇ ಸಸ್ಯವನ್ನ ಪ್ರಾಣಿಗಳಿಂದ ಸಸ್ಯಗಳ ಭಕ್ಷಣೆ ಆಗ್ತದೆ. ಪ್ರಾಣಿ ಅಂದ್ರೆ ಮನುಷ್ಯ, ಮತ್ತೆ ಬೇರೆ ಬೇರೆ ಮೇವು ತಿನ್ನುವಂತ ಪ್ರಾಣಿಗಳು, ಎಲ್ಲರಿಗೂ ಕೂಡ ನೈಟ್ರೋಜನ್ ಸಿಕ್ ಬಿಡ್ತದ. ಆಮೇಲೆ ಅದನ್ನ ಏನ್ ಮಾಡ್ತೀವ್ರಿ, ವಿಸರ್ಜನೆ ಮಾಡ್ತೀವಿ ನಾವು ಅಲ್ವಾ? ವಿಸರ್ಜನೆ ಮಾಡ್ತೀವಿ ಅಥವಾ ಸತ್ ಹೋಗ್ತಾರ. ಸತ್ ಹೋಗುವಾಗಲೂ ಕೂಡ ಮನುಷ್ಯ ಎಲ್ಲಿ ಮಾಡ್ತಾರೆ, ಮಣ್ಣಿನಾಗ ಮುಚ್ಚುತ್ತಾರ ಅಥವಾ ಪ್ರಾಣಿಗಳು ಮಣ್ಣಿನಾಗ ಹೋಗ್ತಾವ್. ಅದರ ಮೂಲಕ ಅವರ ದೇಹದಲ್ಲಿರುವಂತಹ ನೈಟ್ರೋಜನ್ ಅಗೇನ್ ಮಣ್ಣಿನಾಗ ಹೋಗ್ತಾವ್ ಅಲ್ವಾ? ಅವರ ತ್ಯಾಜ್ಯಗಳು ಅಗೇನ್ ಮಣ್ಣಿನಾಗ ಹೋಗ್ತಾವ್ರಿ. ಮಣ್ಣಿನಾಗ ಹೋದ ತಕ್ಷಣ ಅವರಲ್ಲಿರುವಂತಹ ನೈಟ್ರೋಜನ್ ಮತ್ತೆ ಮಣ್ಣಿಗೆ ಸೇರ್ಕೋತದ, ಮತ್ತೆ ಮಣ್ಣಿನಲ್ಲಿರುವಂತಹ ನೈಟ್ರೋಜನ್ ವಾಪಸ್ ಮತ್ತೆ ವಾತಾವರಣಕ್ಕೆ ಹೋಗ್ತದ. ಹಿಂಗಾಗಿ ಒಂದು ಸೈಕಲ್ ಅಲ್ಲಿ ಏನಾಗತ್ರಿ, ಅದು ಕಂಪ್ಲೀಟ್ ಆಕೋತಿರ್ತದ, ಸ್ಥಿರೀಕರಣ ಉಂಟಾಗಿರ್ತದ. ಸರಿ, ಕೆಲವೊಮ್ಮೆ ಮಿಂಚುವಿಕೆ, ಮಿಂಚುವಿಕೆ ಅಂದ್ರೆ ಗೊತ್ತಲ್ವಾ, ಸಿಡಿಲ್ ಬಡಿಯುವುದು, ಆ ಕ್ರಿಯೆಯ ಮೂಲಕವೂ ಕೂಡ ನೈಟ್ರೋಜನ್ ಸ್ಥಿರೀಕರಣ ಉಂಟಾಗುತ್ತದೆ. ಆದರೆ ವಾತಾವರಣದಲ್ಲಿರುವ ನೈಟ್ರೋಜನ್ ಪ್ರಮಾಣ ಸ್ಥಿರವಾಗಿರ್ತದೆ. ಹಿಂಗಾಗಿ ಬ್ಯಾಲೆನ್ಸ್ ಆಗಿರ್ತದ್ರಿ ಅಂತಾರಲ್ಲ, ಮಣ್ಣಿಗೆ ವಾಪಸ್ ಮಣ್ಣಿನಿಂದ ಹುಟ್ಟಿದ್ದು ಮಣ್ಣಿಗೆ ಹೋಗೋದು ಅಂತ ಹೇಳಿ. ಸೊ ಇದು ವಿಚಾರ ಇದು. ಸರಿ, ಓಕೆ, ನೆಕ್ಸ್ಟ್ ಪ್ರಶ್ನೆ ನೋಡಿ. ಸಕ್ಕರೆಯನ್ನ ಆಲ್ಕೋಹಾಲ್ ಆಗಿ ಪರಿವರ್ತಿಸುವ ಪ್ರಕ್ರಿಯೆ ರೀ. ನೈಟ್ರೋಜನ್ ಸ್ಥಿರೀಕರಣ, ಶಿಲೀಂಧ್ರಗಳ ಬೆಳವಣಿಗೆ, ಹುದುಗುವಿಕೆ, ಸೋಂಕು. ಸಕ್ಕರೆಯನ್ನ ಆಲ್ಕೋಹಾಲ್ ಆಗಿ ಪರಿವರ್ತಿಸುವ ಪ್ರಕ್ರಿಯೆ ನೈಟ್ರೋಜನ್ ಸ್ಥಿರೀಕರಣ, ಶಿಲೀಂಧ್ರಗಳ ಬೆಳವಣಿಗೆ, ಹುದುಗುವಿಕೆ. ಎಕ್ಸಾಕ್ಟ್ಲಿ ಹುದುಗುವಿಕೆ ಅಲ್ವಾ, ಫರ್ಮೆಂಟೇಶನ್ ರೀ. ಇಷ್ಟು ಆಲ್ಕೋಹಾಲ್ ಆಗಿ ಪರಿವರ್ತನೆ ಆಗುವುದು ಹುದುಗುವಿಕೆಯ ಮೂಲಕ, ಫರ್ಮೆಂಟೇಶನ್ ಮೂಲಕ. ನೆಕ್ಸ್ಟ್, ಬ್ರೆಡ್ ಅಥವಾ ಇಡ್ಲಿ ಹಿಟ್ಟು ಉಬ್ಬುವುದು ಈ ಕಾರಣದಿಂದ ಶಾಖ, ರುಬ್ಬುವಿಕೆ, ಈಸ್ಟ್ ಕೋಶಗಳ ಬೆಳವಣಿಗೆ, ನಾದುವಿಕೆ. ಬ್ರೆಡ್ ಅಥವಾ ಇಡ್ಲಿ ಹಿಟ್ಟು ಉಬ್ಬುವುದು ಈ ಕಾರಣದಿಂದ. ಈಗಂತೂ PDF ಕೊಡಾಕ ಆಗಲ್ ನಿಮ್ಗ, ಆಫ್ಟರ್ TET ಕೊಡ್ತೀನಿ, paper 1 PSTR ಅವರಿಗೆ. ಓಕೆ, ಅವಾಗ ತಗೊಳಕತ್ರಿ. ನಾ ಅಲ್ಲಿ ಮಟ ಇದನ್ನ ಕಂಪ್ಲೀಟ್ ಮಾಡ್ಬಿಡ್ತೀನಿ. ಎಲ್ಲೆಲ್ಲಿ ಏನಾದ್ರೂ ಅಲ್ಪ ಸ್ವಲ್ಪ ಮಿಸ್ಟೇಕ್ಗಳಿದ್ರೆ ಎಲ್ಲ ತಿದ್ದಿ ಮಾಡಿ ಕರೆಕ್ಟ್ ಮಾಡಿ ಕೊಡ್ತೀನಂತ, ಅವಾಗ ಬೇಕಾದ್ರೆ ನೀವು ತಗೊಳಕತ್ರಿ. ಈಸ್ಟ್ ಕೋಶಗಳ ಬೆಳವಣಿಗೆ ಫೈನಲ್ ನೀವು PSTR prepare ಆಗಾಕ. ಓಕೆ, ಸೊ ಈಸ್ಟ್ ಕೋಶಗಳ ಬೆಳವಣಿಗೆ, ಬ್ರೆಡ್ ಅಥವಾ ಇಡ್ಲಿ ಹಿಟ್ಟು ಉಬ್ಬುವುದು ಈ ಕಾರಣದಿಂದ ಈಸ್ಟ್ ಕೋಶಗಳ ಬೆಳವಣಿಗೆ. ಓಕೆ, ಈಸ್ಟ್ ಕೋಶಗಳ ಬೆಳವಣಿಗೆ. ಮಲೇರಿಯಾ ರೋಗಕ್ಕೆ ಕಾರಣವಾಗುವ ಪ್ರೋಟೋಸೋವಾಗಳ ವಾಹಕ. ಮಲೇರಿಯಾ ರೋಗಕ್ಕೆ ಕಾರಣವಾಗುವಂತಹ ಪ್ರೋಟೋಸೋವಾ ಪ್ರೋಟೋಸೋವಾಗಳ ವಾಹಕ ಅಂದ್ರ ಪ್ರೋಟೋಸೋವಾಗಳನ್ನ ಹೋಗಿ ಮನುಷ್ಯನಲ್ಲಿ ಸೇರಿಸುವಂತದ್ದು ವಾಹಕ ಯಾವ್ದ್ರಿ? ಒಂದ್ ಕಡೆಯಿಂದ ಈ ಕಡೆ ಮಾಡೋದು ವಾಹಕ. ಅನಾಫಿಲಸ್ ಹೆಣ್ಣು ಸೊಳ್ಳೆ, ಜಿರಳೆ, ನೊಣ, ಚಿಟ್ಟೆ ಅಂತ ಐತಿ. ಎಕ್ಸಾಕ್ಟ್ಲಿ ಅನಾಫಿಲಸ್ ಎಂಬ ಹೆಣ್ಣು ಸೊಳ್ಳೆ ಇದು ವಾಹಕ. ಏನ್ ಮಾಡತ್ರಿ? ಪ್ರೋಟೋಸೋವಾ ಅಂತಹ ಜೀವಿಯನ್ನ ಮನುಷ್ಯನಿಗೆ ತಲುಪಿಸುವಂತ ಕೆಲಸ ಮಾಡ್ತದ. ಹೆಣ್ಮಕ್ಳದ್ ಅದೇ ರೀ ಚಾಡಿ ಮಾಡೋದು. ಎಸ್, ಹಂಗಿಲ್ಲಿ ರೋಗ ಹರಡೋದು ಮಾಡ್ತಾ ಇದೆ. ವಾಹಕದ ಕೆಲಸ ಹೆಣ್ಮಕ್ಳು ಬಹಳ ಮಾಡ್ತಾರೆ. ಸಂಪರ್ಕದಿಂದ ಹರಡುವ ರೋಗಗಳ ಅತ್ಯಂತ ಸಾಮಾನ್ಯ ವಾಹಕ ಯಾವುದು? ಸಂಪರ್ಕ ಅಂದ್ರೆ ಆ ಕಡೆಯಿಂದ ಈ ಕಡೆ ರೋಗ ಹಚ್ಚೋದು. ಇರುವೆ, ನೊಣ, ಡ್ರ್ಯಾಗನ್ ಫ್ಲೈ ಮತ್ತು ಜೇಡ. ಎಕ್ಸಾಕ್ಟ್ಲಿ ನೊಣ ಅಲ್ವಾ? ಕಲುಷಿತ ಆಹಾರ, ತ್ಯಾಜ್ಯ ಅವುಗಳ ಮೇಲೆ ಕುತ್ಕೊಂಡ್ಬಿಟ್ಟು ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ರೋಗಗಳನ್ನ ಹರಡುವಂತ ಕೆಲಸ ನೊಣ ಮಾಡ್ತದ. ನೊಣ ರೀ. ನೆಕ್ಸ್ಟ್ ಕ್ವಶನ್ ನೋಡಿ, ಹೊಂದಿಸಿ ಬರೆಯಿರಿ ಅಂತ ಇದೆ. ಹೊಂದಿಸ್ತೀರಿ? ಇದನ್ನ ಒಂಚೂರು ಚಿಕ್ಕದ್ ಮಾಡ್ತೇನೆ ನಾನು, ಅಂದ್ರೆ ನಿಮ್ಗ ಈಸಿ ಆಗ್ತದ. ಇವು ಕಾಣ್ತಾ ಇಲ್ವಲ್ಲ, ನೆಕ್ಸ್ಟ್ ಆಪ್ಷನ್ don't worry, ನಾನು ಇಲ್ಲೇ ಬರದ್ ಬಿಡ್ತೀನಿ ತಾಳೆ. ಮೂರನೇ ಆಪ್ಷನ್ ಏನಿದೆ ಗಮನಿಸ್ರಿ. ಇ ಇದೆ, ಎ ಇದೆ, ಬಿ ಸಿ ಡಿ. ನಾಲ್ಕನೇ option E B A D C. ಹೊಂದಿಸ್ರಿ ನೋಡೋಣ. ಓಕೆ, ಎ ಬಿ ಒಳಗ ಅದಿರಿ ಕನ್ಫ್ಯೂಷನ್. ಎಸ್, ಓಕೆ. ಬ್ಯಾಕ್ಟೀರಿಯಾ ರೀ, ನೈಟ್ರೋಜನ್ ಸ್ಥಿರೀಕರಣ, ಮೊಸರು ಉಂಟಾಗುವಿಕೆ, ಓಕೆ, ಬ್ರೆಡ್ ತಯಾರಿಕೆ, ಮಲೇರಿಯಾಗೆ ಕಾರಣ, ಕಾಲರಾಗೆ ಕಾರಣ. ಬ್ಯಾಕ್ಟೀರಿಯಾ ನೇರ ಹೋಗ್ರಿ ಕಾಲರ. ಓಕೆ, ಬ್ಯಾಕ್ಟೀರಿಯಾ ಯಾವ್ದಕ್ಕೆ ಕಾರಣ ಆಗತ್ರಿ? ಕಾಲರಾಗೆ ಕಾರಣ ಆಗತ್ತೆ. ಸೊ 1 ಕಾಲರ. ಎರಡನೇದು ರೈಸೋಬಿಯಂ ಅಂದ್ರೆ ನೈಟ್ರೋಜನ್ ಸ್ಥಿರೀಕರಣ. ಓಕೆ, ನೈಟ್ರೋಜನ್ ಅನ್ನ ಸ್ಥಿರೀಕರಣ. ಮೊದಲನೇದು ಇ ಆಗ್ಬೇಕು, ಎರಡನೇದು ಎ ಆಗ್ಬೇಕು. ಇ ಮತ್ತು ಎ ಇರೋ ಆಪ್ಷನ್ ಆಯ್ಕೆ 3 ಮಾತ್ರ ಇದೆ. ನೆಕ್ಸ್ಟ್ ಲ್ಯಾಕ್ಟೋಬ್ಯಾಸಿಲಿಸ್ ಅಂದ್ರೆ ಏನ್ರಿ? ಮೊಸರನ್ನ ಉಂಟು ಮಾಡುವಂತದ್ದು. ಈಸ್ಟ್ ಏನ್ ಮಾಡತ್ತಪ್ಪ ಅಂದ್ರ ಬ್ರೆಡ್ ತಯಾರಿಕೆಗೆ ಸಹಕಾರಿ. Then protozoa ಏನಪ್ಪಾ ಅಂದ್ರ ಮಲೇರಿಯಾಗೆ ಕಾರಣ ಅಲ್ವಾ? ಪ್ರೋಟೋಸೋವಾ ಮಲೇರಿಯಾಗೆ ಕಾರಣ. ಹಾಗಾಗಿ E A B C D right ಆಗಿರುವಂತ ಆನ್ಸರ್ ರೀ. Okay, yes, E A B C D. ಪ್ರಾಣಿಗಳು ಮತ್ತು ಸಸ್ಯಗಳು ಸತ್ತಾಗ ನೈಟ್ರೋಜನ್ ಯುಕ್ತ, ಓಕೆ, ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳನ್ನ ಮಣ್ಣಿನಲ್ಲಿರುವ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳು ರೀ ಸಸ್ಯಗಳು ಬಳಸುವ ನೈಟ್ರೋಜನ್ ಸಂಯುಕ್ತಗಳಾಗಿ ಪರಿವರ್ತನೆ ಮಾಡ್ತಾವು. ಸರಿ, ಯಾಕಪ್ಪ ಅಂದ್ರೆ ಗೊತ್ತು, ಪ್ರಾಣಿಗಳು ಮತ್ತು ಸಸ್ಯಗಳು ಸತ್ತಾಗ ನೈಟ್ರೋಜನ್ ಮೀನ್ಸ್ ಏನ್ರಿ, ಅವು ಮಣ್ಣಾಗ ಇದ್ದಿರ್ತಾವು. ಅದರಿಂದ ಇರುವಂತಹ ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳನ್ನ ಮಣ್ಣಿನಲ್ಲಿರುವ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳು ಏನ್ ಮಾಡ್ತಾವ್ರಿ, ಅವುಗಳನ್ನ ಬಳಸ್ಕೊತಾವ್. ಬಳಸ್ಕೊಂಡು ನೈಟ್ರೋಜನ್ ಸಂಯುಕ್ತಗಳಾಗಿ ಪರಿವರ್ತನೆ ಮಾಡ್ಬಿಡ್ತಾವು. ಕೆಲವು ಭಾಗವನ್ನ ಇತರೆ ಬ್ಯಾಕ್ಟೀರಿಯಾಗಳು ವಾತಾವರಣಕ್ಕೆ ಮರಳಿ ಸೇರುವ ನೈಟ್ರೋಜನ್ ಅನಿಲವಾಗಿ ಪರಿವರ್ತನೆ ಮಾಡ್ತಾವ್ರಿ. ಇದು ವಾತಾವರಣಕ್ಕೆ ಹಿಂದಿರುಗಿ ಸೇರ್ತದ. ವಾಪಸ್ ವಾತಾವರಣಕ್ಕೆ ನೈಟ್ರೋಜನ್ ಎಲ್ಲಿಂದ ಬಂದಿತ್ತು ಅಲ್ಲೇ, ಮೊದಲ ನೈಟ್ರೋಜನ್ ಬಂದಿದ್ದು ವಾತಾವರಣದಿಂದನೇ, ವಾಪಸ್ ವಾತಾವರಣಕ್ಕೆ ಕೆಲವೊಂದಿಷ್ಟು ಬ್ಯಾಕ್ಟೀರಿಯಾಗಳು ಸೇರಿಸ್ತಾವ್ರಿ ಅನಿಲಗಳಾಗಿ ಪರಿವರ್ತನೆ ಮಾಡಿ.
ಇದರ ಪರಿಣಾಮವಾಗಿ ಏನಾಗ್ತದ? ಎಸ್, ವಾತಾವರಣದಲ್ಲಿರುವ ನೈಟ್ರೋಜನ್ ಪ್ರಮಾಣವು ಸರಿ ಸುಮಾರು ಸ್ಥಿರವಾಗಿ ಸ್ಟೇಬಲ್ ಆಗಿ ಇರಾಕ ಕಾರಣ ಆಗ್ತದ. ಓಕೆ, ಸ್ಟೇಬಲ್ ಆಗಿ ಇರಾಕ ಕಾರಣ ಆಗ್ತದ್ರಿ. ಸೊ ಇಷ್ಟಕ್ಕೆ ನಮ್ಮ ಈ ಲೆಸನ್ ಕಂಪ್ಲೀಟ್ ಆಯಿತು. ಓಕೆ, ಏನೆಲ್ಲ ಇಂಪಾರ್ಟೆಂಟ್ ಇದ್ದು ಅಲ್ಲ ಎಲ್ಲವನ್ನು ಕೂಡ ನಾವ್ ಇದರಲ್ಲಿ ಓದ್ಕೊಂಡ್ವಿ. ಏನೆಲ್ಲ ಇದೆ ರೀ ಟೋಟಲ್ ಆಗಿ ಓದ್ಕೊಂಡಿರಿ. ನೀವು ಒಮ್ಮೆ ಲೆಸನ್ ಓದ್ಕೊಂಡ್ರೆ ನಿಮಗೆ ಟೋಟಲಿ ಅಂಡರ್ಸ್ಟ್ಯಾಂಡ್ ಆಗ್ಬಿಡುತ್ತೆ. ಈಗ ನಾವು ನೆಕ್ಸ್ಟ್ ಲೆಸನ್ ಅನ್ನು ತಗೊಳ್ಳೋಣ, ಅಧ್ಯಾಯ 3, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ರೀ. ಗುಡ್ ರೀ. ಎಸ್, ಈ ಲೆಸನ್ ಅನ್ನ ಮತ್ತೆ ನಾಳೆ ಮಾರ್ನಿಂಗ್ ನಾವು 9 ಗಂಟೆ ಕ್ಲಾಸ್ ಅಲ್ಲಿ ತಗೊಳ್ಳೋಣ ಅಂತ. ಓಕೆ, ಪ್ಲೇಲಿಸ್ಟ್ ಮಾಡ್ತೀನಿ, ಟೈಮೇ ಸಿಗೋವಲ್ದು. ಆದಷ್ಟು ಬೇಗ 8th science ಅಂತ ಅದನ್ನ ನೀವು ನೋಡ್ಕೊಂಡ್ರೆ ಗೊತ್ತಾಗ್ತದ. ಓಕೆ, ಅವಾಗ ಅವಾಗ ರಿವಿಷನ್ ಮಾಡ್ಕೊಂಡ್ಬಿಡ್ರಿ, ಎಕ್ಸಾಕ್ಟ್ಲಿ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಕ್ ಸಾಧ್ಯ ಆಗತ್ತೆ. ಇದರ ಪಾರ್ಟ್ 1 ನಾನು ನಾಳೆ ಹೇಳ್ತೀನಿ ಮಾರ್ನಿಂಗು, ಬಟ್ ಪಾರ್ಟ್ 2 ಏನಿದೆ ಅಲ್ವಾ ಮಂಡೇ ಆಗಂಗಿಲ್ಲ, ಟ್ಯೂಸ್ಡೇ ಹೇಳ್ತೀನಿ. ಸರಿ? ಎಸ್, ಪಾರ್ಟ್ 1 ಮಂಡೇ ಆಗೋಲ್ರಿ, ಟ್ಯೂಸ್ಡೇ. ಓಕೆ, ಟೇಕ್ ಕೇರ್ ರೀ, ಮತ್ತೆ ಸಿಗೋಣ ನೆಕ್ಸ್ಟ್ ಒಂದು ಕ್ಲಾಸಲ್ಲಿ ಅಂತ ಹೇಳ್ತಾ ಇನ್ನೊಂದು ಕ್ಲಾಸನ್ನ ಇದು ಮಾಡೋಣ, ಕಂಪ್ಲೀಟ್ ಮಾಡೋಣ. ಎಲ್ಲರೂ ಕೂಡ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಬಿಡಿ ಅಂತ ಹೇಳ್ತಾ ಕ್ಲಾಸನ್ನ ಮುಗಿಸೋಣ. Thank you.